ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ರೆ? ಒಬ್ಬರೆಲ್ಲ ಸಖತ್ತಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ನನ್ನ ಇನ್ನೊಂದು ವೀಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ಯಾಕಪ್ಪ ವೀಡಿಯೋ ಮಾಡೋಕ್ಕಾಗಿಲ್ಲ ಅಂತಂದರೆ ನಮ್ಮ ಆರ್ ಸಿ ಬಿ ಗೆದ್ದಿರೋ ಖುಷಿಗೆ ಕಿರ್ಚಿ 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 ನಾನು ನೈಟ್ ಎಷ್ಟು ಗಂಟೆಗೆ ಮಲ್ಕೊಂಡೆ ಅಂತ ಗೊತ್ತಾಗಿಲ್ಲ. ಸೊ ಮಾರ್ನಿಂಗ್ ಇದ್ದಿದ್ದು ಕೂಡ ಲೇಟ್ ಆಯಿತು, ಅದಕ್ಕಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಎನಿವೇಸ್ ಗೈಸ್, ನಾನೊಂದು ಒಳ್ಳೊಳ್ಳೆ ಪಾಯಿಂಟ್ಸ್ನ ಇಟ್ಕೊಂಡ್ ಬಂದಿದ್ದೀನಿ. ನಮ್ಮ ಆರ್ ಸಿ ಬಿ ಹೇಗೆ ಗೆದ್ರು, ಯಾವ ಥರ ಟ್ಯಾಕ್ಟಿಕ್ ಆಗಿ ಮೂವ್ ಮಾಡಿದ್ರು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನು I don't want talk about King Kohli, I don't want talk about Rajat Patidar, ಇನ್ನೊಬ್ಬರು ಕಾರ್ತಿಕ್ ದಿನೇಶ್ ಕಾರ್ತಿಕ್ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೂ ಹೋಗಲ್ಲ. Because face of the R C B ಯಾರಪ್ಪ ಅಂತಂದ್ರೆ ಮೊದಲನೇದಾಗಿ Virat Kohli, Faf du Plessis and ನಮ್ಮ ದಿನೇಶ್ ಕಾರ್ತಿಕ್ ಅವರಾಗಿರ್ತಾರೆ. ಬಟ್ ಅವ್ರು ಮೂರು ಜನ ಬಿಟ್ಬಿಡಿ. ಬಟ್ ಅದಲ್ಲದೆ ನಿನ್ನೆ ಮ್ಯಾಚಲ್ಲಿ ನಡೆದಂಥ ಒಂದು ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಓವರ್ ಆಲ್ ನಾನು ತೊಗೊಂಡ್ರೆ ಸೊ ಒಂಥರ ಸ್ಕೋರಿಂಗ್ ರೇಟ್ ಎಲ್ಲಪ್ಪ ಅಂದರೆ ಔಟ್ ಆಫ್ ಟೆನ್ ನಾನು ಯಾರಿಗಪ್ಪ ಕೊಡ್ತೀನಿ ಅಂದರೆ ಈ ಮೂರು ವ್ಯಕ್ತಿಗೆ ನಾನು ಕೊಡಬೇಕು. ಮೂರಲ್ಲಿ ನಾಲ್ಕು ವ್ಯಕ್ತಿ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಸೊ ರಜತ್ ಪಾಟಿದಾರ್, ಎರಡನೇದು ಯಶ್ ದಯಾಲ್ ಆ್ಯಂಡ್ ಮೂರನೇದು ಮ್ಯಾಕ್ಸ್ವೆಲ್ ಆ್ಯಂಡ್ ಕ್ಯಾಮ್ರೋನ್ ಗ್ರೀನ್ಗೆ ಗುರು. ಸೊ ಈ ನಾಲ್ಕು ಜನ, ಒಂದು ಕಡೆ ಆಸೀಸ್ ಬ್ಲಡ್, ಇನ್ನೊಂದು ಕಡೆ ರಜತ್ ಪಾಟಿದಾರ್ ಇಂಡಿಯನ್ ಡೊಮೆಸ್ಟಿಕ್ ಪ್ಲೇಯರ್, ಇನ್ನೊಬ್ರು ಯಶ್ ದಯಾಲ್. ಸೊ ಈ ಮೂರನ್ನು ಡಿಫ್ರೆಂಟ್ ಔಟ್ಪುಟ್ ಅಲ್ಲಿ ನಾವು ನೋಡೋಣ ಅಂತ ಅನ್ಕೊಂಡ್ರೆ, ಸೊ ಮೊದಲನೇದಾಗಿ ಆಸೀಸ್ ಬ್ಲಡ್ ಅಂಡರ್ ಪ್ರೆಷರ್ ಅಲ್ಲಿ ಹೆಂಗೆ ಗುರು ಆಡೋದು ಅಂತ ಅವ್ರನ್ನ ನೋಡಿ ನಾವು ಕಲ್ತ್ಕೊಬೇಕು. Because ನಮ್ಮ ಇಂಡಿಯಾದಲ್ಲಿ ಒಬ್ಬರೇ ಅಂಡರ್ ಪ್ರೆಷರ್ ಅಲ್ಲಿ ಆಡೋದು ಯಾರಪ್ಪ ಅಂದ್ರೆ ವಿರಾಟ್ ಕೊಹ್ಲಿ ಒಬ್ಬರೇ ಇದ್ದಿದ್ದು. ಬಟ್ ನೀವು ಆಸ್ಟ್ರೇಲಿಯನ್ ಪ್ಲೇಯರ್ನ ಅಂಡರ್ ಪ್ರೆಷರಲ್ಲಿ ಕುಣಿಸಿ ನಾನು ತೋರಿಸ್ತೀನಿ ನಾನು ಹೆಂಗೆ ಆಡೋದು ಅಂತ. ನೀನು ನಿಜವಾಗ್ಲೂ ಆ ಮ್ಯಾಕ್ಸ್ವೆಲ್ ಮೂವ್ ಅಂತೂ ಬಂದಿದ ತಕ್ಷಣನೇ ಐದು ಬಾಲ್ಗೆ ಹದಿನೇಳು ರನ್ ಹೊಡಿಯೋದಾಗಿರ್ಬೋದು, ಸಿಕ್ಸು ಫೋರು ಎರಡು ರನ್ನು ಔಟು. ಸೊ ಅದು ನಮ್ಗೆ ಕರೆಕ್ಟಾಗಿ ಆ ಏಯ್ಟೀನ್ ರನ್ಸು ನಮ್ಗೆ ಏನು ಮಾರ್ಜಿನ್ ಇತ್ತು ಅದನ್ನು ಕರೆಕ್ಟಾಗಿ ಮ್ಯಾಕ್ಸ್ವೆಲ್ ಅವ್ರನ್ನ ತಂದ್ಕೊಟ್ರು. ಆ್ಯಂಡ್ ಮೊದಲನೇ ಓವರಲ್ಲಿ ಮೊದಲನೇ ಬಾಲಲ್ಲಿ ವಿಕೆಟ್ ತೊಗೊಳೋದು ಅವರ ಬೌಲಿಂಗ್ ಪರ್ಫಾರ್ಮೆನ್ಸ್ ಅಲ್ಟ್ರಾ ಲೆವೆಲ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಅದಾಗಿದೆ ಯಾರಪ್ಪ ಅಂತಂದ್ರೆ ಕ್ಯಾಮ್ರೋನ್ ಗ್ರೀನ್ ಗುರು. ಕ್ಯಾಮ್ರೋನ್ ಗ್ರೀನ್ ಇಷ್ಟವರೆಗೂ ನಾನು ಆ ಥರ ಸಿಕ್ಸ್ ಫೋರ್ ಹೊಡಿಯೋದು ನಾನು ನೋಡೇ ಇಲ್ಲ. ಅವರು ಅವ್ರು ಎಂಥ ಗೇಮ್ ಆಡ್ತಾರೆ, ಜಸ್ಟ್ ಮೂವತ್ತೇಳು ರನ್ ಹೊಡಿತಾರೆ ಹದಿನೇಳು ಬಾಲ್ಗೆ. ಅವ್ರು ಬಂದಂತ ಬಂದ್ ಬಂದಂಗೆ ಫೋರು ಸಿಕ್ಸ್ ಹೊಡಿಯೋಕೆ ಸ್ಟಾರ್ಟ್ ಮಾಡ್ಕೊಂತಾರೆ, ಅವರು ನಿಲ್ಸಕ್ ಹೋಗಲ್ಲ. ಸೊ ಆ್ಯಂಡ್ ಅವರ ಬೌಲಿಂಗಲ್ಲೂ ಕೂಡ ಒಂದು ವಿಕೆಟ್ನ ತಗೊಂತಾರೆ. ಆ್ಯಂಡ್ ಹೆಂಗೆ ಗುರು ಅವರೆಲ್ಲ ಎಷ್ಟು ಪ್ರೆಷರ್ ಗೇಮ್ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಪ್ರೆಷರ್ ಗೇಮ್ ಅಂತ. ಅವ್ರು ಎಂಥ ಟ್ಯಾಕ್ಟಿಕಾಗಿ ಮೂವ್ ಮಾಡ್ತಾರೆ ಅನ್ನೋದು ಸೂಪರ್. ಆ್ಯಂಡ್ ಎಕ್ಸ್ಪೆಷಲಿ ಇನ್ನೊಬ್ರು ಯಾರಪ್ಪ ಅಂತಂದರೆ ನಮ್ಮ ರಜತ್ ಪಾಟಿದಾರ್ ಗುರು. ಸೊ ಆ ಮನುಷ್ಯನ ನಾವು ಇನ್ನೂ ಫ್ಯೂಚರ್ಗೆ ಉಳ್ಸ್ಕೊಬೇಕಾಗುತ್ತೆ. ಹೇಗೆ ನಾವು ವಿರಾಟ್ ಕೊಹ್ಲಿ ನಾವು ಬ್ಯಾಕ್ ಮಾಡಿದ್ವಿ ಅದೇ ರೀತಿ ಅವ್ರನ್ನ ಬ್ಯಾಕ್ ಮಾಡಬೇಕಾಗುತ್ತೆ. ಏನು ಗುರು ಆ ಮನುಷ್ಯ ಯಾವಾಗ ಸಿ ನಾನು ಫಿಫ್ ಕನ್ಸಿಕ್ಯೂಟಿವ್ ಆಗಿ ಫೈವ್ ಟು ಸಿಕ್ಸ್ ಮ್ಯಾಚಸಲ್ಲಿ ಫಿಫ್ಟಿ ಹೊಡೆಯೋರ್ನ ನಾನು ನೋಡಿದ್ದೀನಿ. ಬಟ್ ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಪ್ಪ ಅಂತಂದರೆ ಆ ಸ್ಟ್ರೈಕ್ ರೇಟು, ಆ ಇಂಟೆಂಟು. ಸೊ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಎಲ್ಲರೂ ಇಪ್ಪತ್ತೈದು ಬಾಲ್ ಒಳಗಡೆ ಫಿಫ್ಟಿ ಹೊಡಿಯೋಕೆ ಟ್ರೈ ಮಾಡ್ತಾ ಇದ್ದಾರೆ ಆ ಮನುಷ್ಯ. ಈಕ್ವಲಿ ಗುಡ್. ನಾನು ಅನ್ಕೊಂಡು ಒಂದೇ ಡೈಮೆನ್ಷನ್ ಪ್ಲೇಯರ್ ಇಲ್ಲ, ಅವರು ಎರಡು ಡೈಮೆನ್ಷನ್ ಪ್ಲೇಯರು. ಮೊದಲನೇದಾಗಿ ಫಾಸ್ಟ್ ಬೌಲರ್ಗೂ ಅದೇ ರೀತಿ ಹೊಡಿತಾರೆ ಆ್ಯಂಡ್ ಸ್ಪಿನ್ನರ್ಗೂ ಕೂಡ ಅದೇ ರೀತಿ ಹೊಡಿತಾರೆ. So one of the best batting ಅಂತಲೇ ನಾನು ನೋಡ್ಬೋದು. ಸೊ ಯಾರೋ ಒಬ್ರು ವೆಂಕಟೇಶ್ ಅಯ್ಯರ್ ಒಂದು ಪಾಡ್ಕಾಸ್ಟಲ್ಲಿ ಹೇಳ್ತಾ ಇರ್ತಾರೆ, so Rajat Patidar is a beautiful batsman, when he is hitting ಅವರು ಹೊಡಿತಾ ಇದ್ರೆ ಸಕ್ಕತ್ತಾಗಿ ಕಾಣಿಸ್ತಾರೆ ಅಂತ. ಸೊ ಅದೇ ರೀತಿನೇ ನಾನು ಆ್ಯಕ್ಚುಲಿ ಅವರ ಬ್ಯಾಟಿಂಗ್ ನನಗೆ ಲವ್ ಆಗಿಬಿಟ್ಟಿದೆ. ಆ ರೀತಿ ಸ್ಪಿನ್ನರ್ಗಾಗಿರ್ಬೋದು ಇಲ್ಲ ಫಾಸ್ಟ್ ಬೌಲರ್ಗಾಗಿರ್ಬೋದು ಈಕ್ವಲಿ ಡಾಮಿನೇಟ್ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ಒಪ್ಕೊಂತಾರೆ, ನಾನು ಸ್ಪಿನ್ನರ್ ಡೆಸ್ಟ್ರಾಯರ್ ಇಲ್ಲ, ನನಗೆ ಆ್ಯಕ್ಚುಲಿ ಫಾಸ್ಟ್ ಬೌಲರ್ ಆಡೋಕ್ಕೆ ತುಂಬ ಇಷ್ಟ, because ನಾನು ಸೆಕೆಂಡ್ ರೌಂಡ್ ಬರೋದ್ರಿಂದ ಅವ್ರಿಗೆ ಫಾಸ್ಟ್ ಬೌಲರ್ ತುಂಬ ಜನ ಇರ್ತಾರೆ. ಸೊ ನಾನು ಅವ್ರಿಗೆ ಆಡೋಕ್ಕೆ ತುಂಬ ಇಷ್ಟಪಡ್ತೀನಿ ಅಂತ ಹೇಳಿದ್ದಾರೆ.
ಬಟ್ ಎನಿವೇಸ್, ಆ ಮನುಷ್ಯ ಮಾತ್ರ ಒಳ್ಳೆ ಅದ್ಭುತ ಫಾರ್ಮಲ್ಲಿ ಇರೋದು. ಕನ್ಸಿಕ್ಯೂಟಿವ್ ಆಗಿ ರನ್ಸ್ ಮಾಡ್ತಾ ಇದ್ದಾರೆ. ಫಿಫ್ಟಿ ಆಯ್ತು, ನೆನ್ನೆನೋ ಫಿಫ್ಟಿ ಮಾಡಿರೋರು, ಬಟ್ ಇಂಟೆಂಟ್ ಮಾತ್ರ ಸೂಪರ್ ಆಗಿತ್ತು. ನಾನು ಸಿಕ್ಸ್ ಫೋರ್ ಹೊಡೆದೆ, ನಾನು ಫಿಫ್ಟಿ ಮಾಡ್ಕೊತೀನಿ ಅಂತ ಔಟ್ ಆಗಿದ್ದು. ಆ್ಯಂಡ್ ಲಾಸ್ಟಲ್ಲಿ ದಿನೇಶ್ ಕಾರ್ತಿಕ್ ಅವರು ಒಂದು ಕೆಮಿಯೋ ಕೊಡ್ತಾರೆ, ಮ್ಯಾಕ್ಸ್ ಅವರು ಒಂದು ಕೆಮಿಯೋ ಕೊಡ್ತಾರೆ. ಸೊ ಅದರಿಂದನೇ ನಾವು ಆ್ಯಕ್ಚುಲಿ ಟೂ ಹಂಡ್ರೆಡ್ ಏಯ್ಟೀನ್ ರನ್ಸ್ನ ಸ್ಕೋರ್ ಮಾಡ್ಲಿಕ್ಕೆ ಆಯಿತು. ಸೊ ನಮಗೆ ಟಾಸ್ಕ್ ಇದ್ದಿದ್ದೀನಪ್ಪ ಅಂದರೆ ಟೂ ಹಂಡ್ರೆಡ್ಗೆ ಕಟ್ ಹಾಕಬೇಕಾಗಿತ್ತು. ಸೊ ಮೊದಲನೇ ಬಾಲಲ್ಲಿ ಋತುರಾಜ್ ಗಾಯಕ್ವಾಡ್ ಅವ್ರನ್ನ ವಿಕೆಟ್ನ ಮ್ಯಾಕ್ಸ್ ಅವ್ರು ನೀಟಾಗಿ ಒಂದು ಶಾರ್ಟ್ ಪಿಚ್ನ ಹಾಕಿ ಅವ್ರು ಸ್ಟ್ರಗಲ್ ಮಾಡ್ತಿರ್ತಾರೆ. ಫಸ್ಟ್ ಇನ್ನಿಂಗ್ಸಲ್ಲೂ ಕೂಡ ಅದೇ ರೀತಿ ಸ್ಟ್ರಗಲ್ ಆಗ್ತಿತ್ತು. ಶಾರ್ಟ್ ಪಿಚ್ ಬಾಲ್ನ ಆಡ್ಬೇಕಾದ್ರೆ ಯಾರ ಕೈಲೂ ಆಗ್ತಿರ್ಲಿಲ್ಲ. ಶಾರ್ಟ್ ಪಿಚ್ನ ಹಾಕಿ ಹಿಂದೆ ಕ್ಯಾಶ್ ಯಶ್ ದಯಾಲ್ ಅವ್ರು ನೀಟಾಗಿ ಹಿಡ್ಕೊಂತಾರೆ. ಮೊದಲನೇ ವಿಕೆಟ್ ಅಲ್ಲಿ ಫಾಲ್ ಡೌನ್ ಆಗುತ್ತೆ. ಸೊ ಅದಾದ ನಂತರ ಬಂದಿದ್ದೆಲ್ಲ ಒಂಥರ ಬಿಗ್ಗೆಸ್ಟ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಡ್ಯಾರಿಲ್ ಮಿಶೆಲ್ ಅವ್ರನ್ನ ಯಶ್ ದಯಾಲ್ ಅವ್ರು ಕಟ್ ಹಾಕೊಂತಾರೆ. ಆಮೇಲೆ ಸ್ವಲ್ಪ ಭಯ ಬರುತ್ತೆ, ಬಟ್ ನಮ್ಮ ತಲಾ ಧೋನಿ ಹಾಗೂ ರವೀಂದ್ರ ಜಡೇಜಾ ಹೆಚ್ಚು ಕಮ್ಮಿ ಲಾಸ್ಟ್ವರೆಗೂ ತಗೊಂಡ್ಬಂದಿರ್ತಾರೆ. ಆ ಬಾಲ್ ಎಲ್ಲಿ ಆಚೆ ಹೋಯ್ತು ಗೊತ್ತಾ, ನಮಗೆ ಟರ್ನಿಂಗ್ ಪಾಯಿಂಟ್ ಮ್ಯಾಚಲ್ಲಿ ಎಲ್ಲಿ ಬಂತಪ್ಪ ಅಂತಂದ್ರೆ ಒಂದು ಫಾಫ್ ಡುಪ್ಲೆಸಿಸ್ ಹಿಡಿದಂತ ಕ್ಯಾಚ್ ಇದೆ ಗೊತ್ತಾ, ಒನ್ ಹ್ಯಾಂಡ್ ಮಿಚೆಲ್ ಶಾಟ್ನರು, ಅಲ್ಲಿಂದ ನಮಗೆ ಟರ್ನಿಂಗ್ ಪಾಯಿಂಟ್ ಸಿಕ್ತು. ಎರಡನೇ ಟರ್ನಿಂಗ್ ಪಾಯಿಂಟ್ ಎಲ್ಲಪ್ಪ ಅಂತಂದ್ರೆ ನಮಗೆ ನ್ಯೂ ಬಾಲ್ ಸಿಕ್ತು. ಹೆಂಗೆ ಅಂತಂದ್ರೆ ಲಾಸ್ಟ್ ಬಾಲ್ ಲಾಸ್ಟ್ ಬಾಲಲ್ಲಿ ನಮ್ಮ ತಲಾ ಧೋನಿ ಏನೋ ಒಂದು ಸಿಕ್ಸ್ನ ಹೊಡಿತಾರೆ. ಸೊ ಅದು ಔಟ್ ಆಫ್ the stadium ಹೋಗುತ್ತೆ. ಆದ್ರಿಂದ ನಮಗೆ ಹೊಸ ಬಾಲ್ ಸಿಗುತ್ತೆ, ಯಶ್ ದಯಾಲ್ಗೆ ಗ್ರಿಪ್ ಸಿಗುತ್ತೆ ಬಾಲ್ಗೆ. ಸೊ ನಿಮ್ಗೆ ಗೊತ್ತೇ ಇದೆ, ಮಳೆ ಬಂದಿರೋದ್ರಿಂದ ಬಾಲ್ ನೆಲದ ಮೇಲೆ ಹೋಗ್ತಾ ಇರುತ್ತೆ. ಸೊ ಅದರಿಂದ ತೇವಾಂಶ ಇನ್ನೂ ಅಂಟ್ಕೊಂಡಿರುತ್ತೆ. ಸೊ ಬೌಲರ್ಗೆ ಆ ಟೀಮಲ್ಲಿ ಲೈಕ್ ಬೌಲ್ ಮಾಡ್ಬೇಕಾದ್ರೆ ಗ್ರಿಪ್ ಸಿಗ್ತಾರಲ್ಲ, ನಿನ್ನೆ ಅದನ್ನೇ ಪ್ರಯತ್ನ ಮಾಡಕ್ ಹೋದ್ರು, ಅದು ಫುಲ್ ಟಾಸ್ ಆಗೋಯ್ತು. ಅದರಿಂದ ಅವರು ಒಂದು ಸಿಕ್ಸ್ನ ಹೊಡಿತಾರೆ ಮೊದಲನೇ ಬಾಲಲ್ಲಿ ತಲಾ ಧೋನಿ ಅವರು. ಬಟ್ ಎನಿವೇಸ್ ಎರಡನೇ ಬಾಲ್ ಏನ್ ಮಾಡ್ತಾರೆ, ಹೊಸ ಬಾಲ್ ಸಿಕ್ಕಿದ್ರಿಂದ ನೀಟಾಗಿ ಶಾರ್ಟ್ ಪಿಚ್ ಹಾಕಿ ಸ್ಲೋವರ್ ಒನ್ ಹಾಕ್ತಾರೆ. ಅಂಡ್ ವಿರಾಟ್ ಕೊಹ್ಲಿ ಅವರು ಎಷ್ಟು ನೋಡಿ, ವಿರಾಟ್ ಕೊಹ್ಲಿ ಯಾಕೆ ಚಾಂಪಿಯನ್ ಪ್ಲೇಯರ್ ಅಂತಂದ್ರೆ ಅವ್ರೋಗಿ ಒಂದು ಇನ್ಪುಟ್ನ ಕೊಡ್ತಾರೆ. ಸೊ ಯಾವ ರೀತಿ ಹಾಕ್ಬೇಕು ಅಂತ ಅದೇ ರೀತಿನೇ ನೀಟಾಗಿ ಹಾಕಿ ತಲಾ ಧೋನಿ ಅವ್ರನ್ನ ವಿಕೆಟ್ ತಗೊಂತಾರೆ. ಸೊ ಅಲ್ಲಿಂದ ಗೇಮ್ನ ನೀಟಾಗಿ ಪುಲ್ ಬ್ಯಾಕ್ ಮಾಡಿ ಆರ್ ಸಿ ಬಿ ಮ್ಯಾಚ್ ಗೆಲ್ಲೋದಷ್ಟೇ ಅಲ್ಲ, ಅವ್ರನ್ನ ಇನ್ನೂ ಅದು ಜಸ್ಟ್ ಗುರು ಹದಿನೇಳು run best finisher in the world ಇರೋದು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಒಂದ್ ಕಡೆ ಜಡೇಜಾ, ಒಂದ್ ಕಡೆ ಧೋನಿ. ಸೊ ಆ ಮನುಷ್ಯ ಯಶ್ ದಯಾಲ್ ಅಂತೂ ಹೇಳ್ಬೇಕು ಅಂತಂದ್ರೆ ಪಾಪ ಅದು ಐದು ಸಿಕ್ಸ್ ಹೊಡ್ಸ್ಕೊಂಡಿರ್ತಾರೆ, ಇನ್ನೊಂದು ಕಡೆ ಹದಿನೇಳು ರನ್ ಧೋನಿ ಇರ್ತಾರೆ. ಇನ್ನು ಕ್ರಂಚ್ ಗೇಮ್ ಗೆಲ್ಲೇಬೇಕು ನಾವು. But hats off to him, R C B ಅವ್ರನ್ನ ಬ್ಯಾಕ್ ಮಾಡಿದ್ದು. So one of the best ಅಂತಲೇ ಹೇಳ್ಬೋದು. ಸೊ ನಾನು ಆ್ಯಕ್ಚುಲಿ ನಾನು ಕೂಡ ಹೇಳಿದ್ದೆ, ಏನಪ್ಪ ಮ್ಯಾನೇಜ್ಮೆಂಟ್ ಈ ರೀತಿ ಮಾಡಿಬಿಡ್ತಲ್ಲ ಅಂತ. ಬಟ್ ಈಗ ಯಾಕೋ ಮ್ಯಾನೇಜ್ಮೆಂಟ್ ಮೇಲೆ ನನಗೆ ಫುಲ್ ಲವ್ ಆಗ್ತಾ ಇದೆ. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ ಗೈಸ್. ಬಟ್ ನಮ್ಗೆ ಇವಾಗ ಒಂದೇ ಏಮ್ ಇರೋದು. ಸೊ ಫಸ್ಟು ಏಮ್ ಇದ್ದಿದ್ದು ಕ್ವಾಲಿಫೈ ಆಗಬೇಕು ಅಂತ, ಬಟ್ ಇವಾಗ ಪ್ರೆಸೆಂಟಲ್ಲಿ ಏಮ್ ಇರೋದು ಕಪ್ ಗೆಲ್ಲಬೇಕು ಅಂತ. ಇನ್ನು ಮೂರೇ ಗೇಮು. ಸೊ ಮೂರಕ್ಕೆ ಮೂರು ಏನಾದರೂ ನಾವು ಗೆದ್ದರೆ R C B will create a history. So ಇಷ್ಟೇ ನನ್ನ ಕೈಯಲ್ಲಿ, ನಾನು ಇನ್ನೇನು ಹೇಳೋಕ್ಕಾಗಲ್ಲ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಚಿಕ್ಕ ಹುಡುಗನಿಂದನೂ ಗುರು, ನಾನು R C B diehard fan. So wait ಮಾಡ್ತಾ ಇದ್ದೀವಿ. ಸೊ ಕಪ್ಪುನ ಏನಿಲ್ಲ, ನಾವು ಒಂದ್ಸತಿ ನಾವು ಗೆದ್ದಿದ್ದೀವಿ ಅಂತ ನನಗೆ ನನಗೇನು ಬೇಡ. ಸೊ ಒಂದು ಚೆನ್ನೈ ಮೇಲೆ ಗೆದ್ದಾಯ್ತು, ಅದು ಎಸ್ಪೆಷಲಿ ಕ್ರಂಚ್ ಗೇಮಲ್ಲಿ. ನೀವು ಹಿಸ್ಟ್ರಿ ತಗೊಳ್ಳಿ, ಇದುವರೆಗೂ ಕ್ರಂಚ್ ಗೇಮಲ್ಲಿ ಯಾರಾದರೂ ಚೆನ್ನೈನ ಹೊಡೆದು ಹೋಗಿದ್ದೀವಿ ಅಂತಂದ್ರೆ ಅದು ಆರ್ ಸಿ ಬಿಗೆ. ಅದಕ್ಕೋಸ್ಕರನೇ ನಮ್ಮ ಫ್ಯಾನ್ ಬೇಸ್ ಅಷ್ಟೊಂದಿರೋದು. ಸೊ because ನಾವು ಒಂದು ಚಾಲೆಂಜ್ ಮಾಡ್ತೀವಿ ಗೊತ್ತಾ, ಅದು ಯಾರ ಕೈಲೂ ಆಗಲ್ಲ. ಸೊ ಇನ್ ಕೇಸ್ ನಾವು ಮುಂಬೈ ಇದ್ದಿದ್ರು ಕೂಡ ಮುಂಬೈಯವರು ಈ ಥರ ಚಾಲೆಂಜ್ ಮಾಡಿ ಗೆದ್ಕೊಂಡು ಹೋಗಿಲ್ಲ. ಫೈವ್ ಟೈಮ್ಸ್ ಅವ್ರು ಚಾಂಪಿಯನ್ ಆಗಿರ್ಬೋದು, ಫೈವ್ ಟೈಮ್ಸ್ ಇವರು ಚಾಂಪಿಯನ್ ಆಗಿರ್ಬೋದು. ಬಟ್ ಕ್ರಂಚ್ ಗೇಮ್ ಅಂತ ಬಂತು, ನಾವು ಹೊಡ್ಕೊಂಡು ಹೋಗಿದ್ದೀವಿ ಅಂತ ಯಾರಪ್ಪ ಅಂದ್ರೆ ಅದು ಆರ್ ಸಿ ಬಿ. ಹಿಸ್ಟ್ರಿಲಿ ಬರ್ದಿದ್ದು ರೆಕಾರ್ಡ್ ಆಗಿರುತ್ತೆ ಇದು. ಎಸ್ಪೆಷಲಿ ಧೋನಿ ಅವರ ಲಾಸ್ಟ್ ಸೀಸನ್ ಅಂತ ಹೇಳ್ತಾ ಇದ್ದಾರೆ.
ಧೋನಿ ಅವರು ಲಾಸ್ಟ್ ಸೀಸನ್ ಅಂತಂದ್ರೆ ಅವ್ರು ಬಿಟ್ಕೊಡೋ ಮಗನೇ ಅಲ್ಲ. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ, ದೇವ್ರು ನಮ್ಮ ಕಡೆ ಇದ್ದ, R C B fans support ನಮ್ಮ ಹತ್ರ ಇತ್ತು. ಆ್ಯಂಡ್ ಎಸ್ಪೆಷಲಿ ನಮ್ಮ ಮ್ಯಾಚ್ ನಡೀತಾ ಇದ್ದು ನಮ್ಮ ಸ್ಟೇಡಿಯಮಲ್ಲಿ. ಅವತ್ತು ಮಳೆ ಕೂಡ ನೋಡಿ ನಮ್ಗೆ ಕೈ ಕೊಟ್ಟಿಲ್ಲ. ಮಳೆ ಬಂತು, ಬಟ್ ಟಕ್ ಅಂತ ಸ್ಟಾಪ್ ಆಯಿತು. ಆ ಮಳೆ ಬಂದಿದ್ದು ಸ್ಟಾಪ್ ಆಗಿದೆ ನಮ್ಗೆ ಒಂಥರ ಇಂಟೆಂಟ್ ನೋಡಿ. ಇನ್ನೊಂದು ಹೇಳ್ಬೇಕು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ, ಫಾಫ್ ಡು ಪ್ಲೆಸಿಸ್ ಬಗ್ಗೆ, ಎಂಥ ಚಾಂಪಿಯನ್ಸ್ ಅಂತಂದ್ರೆ ಅವರು ಡಗೌಟ್ ಹೋಗ್ಲೇ ಇಲ್ಲ. ಅವರು ಲೈಕ್ ಅಲ್ಲಿ ಒಳಗಡೆ ಹೋಗ್ಲಿಲ್ಲ ಡ್ರೆಸ್ಸಿಂಗ್ ರೂಮ್ಗೆ. ಅವರು ಡಗೌಟಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ, ಮಳೆ ಯಾವಾಗ ನಿಂತುತ್ತೋ, ನಾನು ಯಾವಾಗ ಗೇಮ್ ಅನ್ನು ಆಡ್ತೀನೋ ಅಂತ. ಅದೇ ಪಿಕ್ಚರ್ನ ನೀಟಾಗಿ ಲೈಕ್ ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿದ್ದಾರೆ ಯಾರೋ ಈ I P L T twenty ಅವರು, ಯಾವ ಥರ ನೋಡಿ ಗೇಮ್ ಅಂತ ಅವರು ಕಾಯ್ತಾ ಇದ್ದಾರೆ ಅಂತ. ಸೊ ಅದೇ ರೀತಿನೇ ಬಂದರು, ಒಳ್ಳೊಳ್ಳೆ ಇಂಟೆಂಟ್ನ ಮಾಡಿದ್ರು, ವಿಕೆಟ್ ಕೊಡ್ದಂಗೆ ಆಡಿದ್ರು. ಸೊ ಎಲ್ಲ ಹೆಚ್ಚು ಕಮ್ಮಿ ಓವರ್ ಆಲ್ ನಮ್ಮ ಕಡೆ ಒಂಥರ ಸೂಪರ್ ಟ್ಯಾಕ್ಟಿಕ್ ಅಂತಲೇ ಹೇಳ್ಬೋದು. ಸೊ ಪರ್ಫೆಕ್ಟ್ ಗೇಮ್, ನಾವು ವಿನ್ ಆಗಿದ್ದೀವಿ, ನಾವು ಡಿಸರ್ವ್ ಆಗಿದ್ದೀವಿ, ಕ್ವಾಲಿಫೈ ಆಗಿದ್ದೀವಿ. ಯಾರ್ಯಾರಿಗೆ ಏನೇನು ಅನ್ಕೊಂಡಿದ್ರೋ ಕ್ವಾಲಿಫೈ ಆಗಲ್ಲ ಆರ್ ಸಿ ಬಿ ಹೋಗೇ ಅಂತ ಹೇಳಿದ್ರು, ಅವ್ರಿಗೆ ನಾವು ಪ್ರೂವ್ ಮಾಡಿ ರಾಂಗ್ನ ಪ್ರೂವ್ ಮಾಡಿ ತೋರಿಸಿದೀವಿ. ಇನ್ನೇನಿದ್ರು ಕಪ್ ಗೆಲ್ಬೇಕು, ಅದು ಗೆದ್ದೇ ಗೆಲ್ತೀವಿ. ಸೊ ಜೈ R C B. Next ವಿಡಿಯೋಗಾಗಿ ವೇಟ್ ಮಾಡ್ತಾರೆ ಗೈಸ್. Until then.